ಕರ್ಮ ಅಂತ ಹೇಳಿದ್ರೆ ಬರೀ ಕೆಲಸ ಮಾಡೋದಲ್ಲ. ಕರ್ಮಯಾತ್ರೆ ಮಾಡಲಿಲ್ಲ, ಕರ್ಮ ಶೋಧನೆ ಮಾಡಲಿಲ್ಲ, ಕರ್ಮ ನಾಶವನ್ನು ಮಾಡಲಿಲ್ಲ. ಜೀವನವೇ ಒಂದು ಕರ್ಮದ ಮೂಲವಾಗಿರ್ಬೇಕು ಅನ್ನೋದು ಅದು ತತ್ವ. ಕರ್ಮ ಅಂದ್ರೇನು? ಎಲ್ಲರೂ ನಮಗೆ ಏನ್ ಹೇಳಿದ್ದಾರೆ ಕರ್ಮ ಅಂತ ಹೇಳಿದ್ರೆ? ಕೆಲಸ ಮಾಡದೆ ಕರ್ಮ ಅಂತ ಹೇಳಿದ್ದಾರೆ, ಕರೆಕ್ಟಾ? ಈ ಕರ್ಮ ನಮ್ಮನ್ನೆಲ್ಲ ಎಲ್ಲಿಗೆ ತಾಂಡೋಗಿ ನಿಲ್ಲಿಸ್ತಾ ಇದೆ ಇವತ್ತು? ಅತೃಪ್ತಿಯ ಜೀವನಕ್ಕೆ ತಾಂಡೋಗಿ ನಿಲ್ಲಿಸ್ತಾ ಇದೆ. ಬಹುತೇಕವಾಗಿ ಈ ಕರ್ಮಗಳಲ್ಲಿ ನಮಗೆ ಕರ್ಮ ಅಂತ ಹೇಳಿದ್ರೆ ಬರೀ ಅದೊಂದೇ ಹೇಳಿಲ್ಲ, ಅದ್ರ ಜೊತೆಗೆ ತುಂಬಾ ಕರ್ಮಗಳು ಮಾಡಿ ಅಂತ ಹೇಳ್ತಿದ್ದಾರೆ. ನಾವು ಬಹಳ ಸೆಲೆಕ್ಟಿವ್ ಆಗಿ ಮಾಡ್ಕೊಂಡು ಏನ್ ಮಾಡಿದೀವಿ, ನಮ್ ಕಡೆಗೆ ಅದನ್ನ ತಿರುಗಿಸ್ಕೊಂಡಿದೀವಿ, ಅದ್ರ ಕಡೆ ನಾವು ಹೋಗಿಲ್ಲ. ಕರ್ಮ ಯಾತ್ರೆಯನ್ನು ಮಾಡಲ್ಲ ನಾವು, ಕರ್ಮದ ಜೀವನವನ್ನು ಮಾಡ್ತೀವಿ. ನಾವು ಕೆಲಸ ಮಾಡ್ತೀವಿ, ದುಡಿತೀವಿ, ಮನ್ಕಂತೀವಿ ಅಷ್ಟೇ. ಕರ್ಮ ಯಾತ್ರೆ ಮಾಡ್ಲಿಲ್ಲ, ಕರ್ಮ ಶೋಧನೆ ಮಾಡ್ಲಿಲ್ಲ, ಕರ್ಮ ನಾಶವನ್ನು ಮಾಡ್ಲಿಲ್ಲ. ಸುಮ್ನೆ ಕರ್ಮ ಮಾಡ್ತೀವಿ, ಸುಮ್ನೆ ಇರ್ತೀವಿ. ನಾವು ತಿಳ್ಕೊಂಡಿರೋದು ಬಹಳ ಅಪೂರ್ಣವಾಗಿರ್ತಕ್ಕಂಥ ಒಂದು ಸ್ಥಿತಿ. ಕರ್ಮ ಅಂತ ಹೇಳಿದ್ರೆ ಬರೀ ಕೆಲಸ ಮಾಡೋದಲ್ಲ, ಸ್ಥಿತಿಗೆ ಅಷ್ಟೇ ಅದನ್ನ ಪರಿಗಣಿಸಬಾರ್ದು. ಅದನ್ನ ಎಲ್ಲದಕ್ಕೂ ಕೂಡ ಒತ್ತು ಕೊಡ್ಬೇಕು. ಜೀವನವೇ ಒಂದು ಕರ್ಮದ ಮೂಲವಾಗಿರ್ಬೇಕು ಅನ್ನೋದು ಅದು ತತ್ವ.